ಎಲ್ಲರಿಗೂ ನಮಸ್ತೆ. ಚನ್ನಪಟ್ಟಣ ತಾಲೂಕು ಬಾಣತಳ್ಳಿ ಗ್ರಾಮದ ಶ್ರೀ ರುದ್ರ ನಾಗಶಿವ ಶನೇಶ್ವರ ಸ್ವಾಮಿ ದೇವಸ್ಥಾನ ಹಾಗೂ ಜೋಡಿ ಬಸವಣ್ಣನವರ ಪುಣ್ಯಕ್ಷೇತ್ರವಾದ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನದ ಗುರುಗಳಾದ ಎನ್ ನಾಗೇಶ್ ರವರ ಹುಟ್ಟುಹಬ್ಬವನ್ನು ಭಕ್ತಾದಿಗಳು ಎಲ್ಲರೂ ಸೇರಿ ದೇವಸ್ಥಾನದ ಬಳಿ ಆಚರಿಸಿದರು. ಆ ನಂತರ ಬಂದಿರುವ ಭಕ್ತಾದಿಗಳ ಕಷ್ಟ ಸುಖವನ್ನು ವಿಚಾರಿಸಿ ಕಷ್ಟದಲ್ಲಿ ಇರುವವರಿಗೆ ಪರಿಹಾರವನ್ನು ತಿಳಿಸುವ ಮುಖಾಂತರ ಅವರ ಮುಖದಲ್ಲಿ ಖುಷಿಯನ್ನು ನೋಡಿದರು. ದೇವರ ರೂಪದಲ್ಲಿ ಕಾಣುವ ಗುರುಗಳು ನೂರಾರು ಜನರಿಗೆ, ಸಾವಿರಾರು ಜನರಿಗೆ ಕಷ್ಟಗಳಿಗೆ ಪರಿಹಾರವನ್ನು ನೀಡುತ್ತಾ ತಮ್ಮ ಭಕ್ತಾದಿಗಳ ಮನಸ್ಸಿನಲ್ಲಿ ನೆಲೆಗೊಂಡಿದ್ದಾರೆ. ಸ್ವಾಮಿಗಳ ಬಗ್ಗೆ ಹೇಳಬೇಕಾದರೆ ದೇವಸ್ಥಾನದ ಬಳಿ ಹಸಿದು ಬಂದವರಿಗೆ ಊಟ, ಭಕ್ತಾದಿಗಳ ನೋವಿಗೆ ಸ್ಪಂದಿಸುವ ಮಗುವಿನಂತೆ ಮನಸ್ಸುಳ್ಳ ಸ್ವಾಮಿಗಳ ಹುಟ್ಟುಹಬ್ಬವನ್ನು ಭಕ್ತಾದಿಗಳು ಆಚರಿಸಿದರು. ಸ್ವಾಮಿಗಳಾದ ತಾಯಿಯವರು ಸಾಕಮ್ಮನವರು ನೂರಾರು ಕಾಲ ಸುಖವಾಗಿ ಬಾಳು ಎಂದು ಹರಸಿ ಹಾರೈಸಿದರು. ಸಾವಿರಾರು ಜನರ ಮನಸ್ಸಿನಲ್ಲಿ ದೇವರ ರೂಪದಲ್ಲಿ ನೆಲೆಸಿರುವ ನಮ್ಮ ಸ್ವಾಮಿಗಳಿಗೆ ಮತ್ತೊಮ್ಮೆ ಜನ್ಮದಿನದ ಶುಭಾಶಯಗಳು.
ತದಾ ಚ ನಾಮ ಹೇರಣಾಯ ಚಕ್ಷಸೆ ಯೋಗ ಶಿವ ತಮೋರಥಸ್ಯ ಭಾಜೇತನ ಇದೆತ್ಬಿಡಿ. ತಮೋರಥ ಭಾಜೇತನ ಉಷಾತೀರಿ ವಾಮಾತ್ರಃ ತಸ್ಮ ಆರಂಗ ಮಾಮಾವೋ ಆಪೋ ಜನಯತಾ ಜನಃ. ಓಂ ಶ್ರೀ ಶ್ರೀ ಶನೇಶ್ವರ ದೇವತಾಭ್ಯೋ ನಮಃ. ಇದೆ ಅಥ ಪೀಠ ಪೂಜಾಂ ಚ ಕರಿಷ್ಯೆ. ಓಂ ಆಧಾರಶಕ್ತಿಯೇ ನಮಃ, ಮೂಲಪ್ರಕೃತಿಯೇ ನಮಃ, ಆದಿಕೂರ್ಮಾಯ ನಮಃ, ವರಹಾಯ ನಮಃ, ಅನಂತಾಯ ನಮಃ, ಪೃಥ್ವೇ ನಮಃ, ಕ್ಷೀರಸಾಗರಾಯ ನಮಃ, ಸಪ್ತದ್ವೀಪೇಭ್ಯೋ ನಮಃ, ಸಪ್ತಕುಲಪರ್ವತೇಭ್ಯೋ ನಮಃ, ಅಷ್ಟದಿಕ್ಕೇಭ್ಯೋ ನಮಃ, ಶೇಷಾಯ ನಮಃ, ಭೂಮಂಡಲಾಯ ನಮಃ, ವೇದಿಕಾಯ ನಮಃ, ಸುವರ್ಣಮಂಟಪಾಯ ನಮಃ, ರತ್ನಸಿಂಹಾಸನಾಯ ನಮಃ, ಸ್ಕಂದಾಯ ನಮಃ, ನೀಲಾಯ ನಮಃ, ಪತ್ರೇಭ್ಯೋ ನಮಃ, ಕೇಶರೇಭ್ಯೋ ನಮಃ, ಕರ್ಣಿಕಾಯ ನಮಃ, ಕರ್ಣಿಕೋಪರಸೂರ್ಯಮಂಡಲಾಯ ನಮಃ, ಓಂ ದುರ್ಗಾಯ ನಮಃ, ಓಂ ಸರಸ್ವತಿ ನಮಃ, ಓಂ ಶ್ವೇತಬಾಲಕಾಯ ನಮಃ, ಓಂ ಸರಸ್ವತಿ ನಮಃ, ಓಂ ಪರಮಾತ್ಮನೆ ನಮಃ, ಇಂದ್ರಾದಿ ಲೋಕಪಾಲಕೇಭ್ಯೋ ನಮಃ, ವಸಿಷ್ಠಾದಿ ಸಪ್ತಋಷಿಭ್ಯೋ ನಮಃ, ಪ್ರಹ್ಲಾದಾದಿ ಪರಮ ಭಾಗವತೇಭ್ಯೋ ನಮಃ, ಯೇಷಾಂ ಮಧ್ಯೆ ಶ್ರೀ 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 ಶನೇಶ್ವರ ದೇವತಾಭ್ಯೋ ನಮಃ. ಪಾದಪೂಜಾಂಚ ಸಿರಿ ಓಂ ಸಂ ಶನೇಶ್ವರಾಯ ನಮಃ. ಎಲ್ಲ ಹೇಳಿ. ಓಂ ಸಂ ಶನೇಶ್ವರಾಯ ನಮಃ. ಓಂ ಸಂ ಶನೇಶ್ವರಾಯ ನಮಃ. ಓಂ ಸಂ ಶನೇಶ್ವರಾಯ ನಮಃ. ಓಂ ಸಂ ಶನೇಶ್ವರಾಯ ನಮಃ. ಓಂ ಸಂ ಶನೇಶ್ವರಾಯ.
ನಮಃ.
ಅಕ್ಕ, ನೀವು ಪೂಜೆ ಮಾಡೋರಿ ರೀ, ತುಳಸಿ ಹಾಕ್ಬಿಡ್ರಿ. ಹಿಂದಕ್ಕೆ ಹಿಂದಕ್ಕೆ ಹಿಡ್ಕರಿ ದೀಪ.
ತಡ್ರಿ, ಹಿಂದಕ್ಕೆ ತಗೊಳ್ಳಿ.
ಬಿಟ್ರೆ ಅವರೇ ಈಗ ಒಕ್ಕ ಮುಂದಕ್ಕೆ ಬಾ, ಇತ್ತ ಬರೀ ಇತ್ತಾಗೆ ತುಳಿಬೇಡ ಅಕ್ಕ.
ಬನ್ನಿ, ಎಲ್ಲ ಒಬ್ಬೊಬ್ಬರಾಗಿ ಬನ್ನಿ, ಒಬ್ಬೊಬ್ಬರಾಗಿ ಬನ್ನಿ. ಅಮ್ಮ, ಹಂಗೆ ಹೋಗಿ, ಹಂಗೆ ಮುಂದೆ ಹಾಕ್ಬಿಟ್ಟು ಹಂಗೆ ಹೋಗಿ.
ಯಾರೋ ಒಬ್ರು ಬರೀ ಹಿಂಗೆ ಹಿಂಗೆ ಹೋಗಿ ಸೈಡ್ಗೆ.
ಹಾಕ್ಬಿಟ್ಟು ಹಂಗೆ ಹೋಗಿ. ಓಂ ಶನೇಶ್ವರಾಯ ನಮಃ. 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 ಈ ಕಡೆ ಬಂದ್ಬಿಡಿ, ಬನ್ನಿ, ಎಲ್ಲ ಕಡೆ ಬನ್ನಿ. ತುಳಸಿ ಬಂದ್ಬಿಡಿ ಮಾಡಿ. ಹೇಳಿ, ಹೇಳ್ತಾರೆ. ಓಂ ಶನೇಶ್ವರಾಯ ನಮಃ. ಓಂ ಶನೇಶ್ವರಾಯ ನಮಃ. ಓಂ ಶನೇಶ್ವರಾಯ ನಮಃ. ಓಂ ಶನೇಶ್ವರಾಯ.
ಓಂ ಶನೇಶ್ವರಾಯ ನಮಃ. ಓಂ ಶನೇಶ್ವರಾಯ ನಮಃ. ಓಂ ಶನೇಶ್ವರಾಯ ನಮಃ. ಓಂ ಶನೇಶ್ವರಾಯ ನಮಃ. ಓಂ ಶನೇಶ್ವರಾಯ.
ಸಂ ಬರಬೇಕು, ಸಂ. ಓಂ ಸಂ ಶನೇಶ್ವರಾಯ ನಮಃ. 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 ಓಂ ಸಂ ಶನೇಶ್ವರಾಯ ನಮಃ.
ಓಂ ಶನೇಶ್ವರಾಯ ನಮಃ. ಓಂ ಶನೇಶ್ವರಾಯ ನಮಃ. ಓಂ ಶನೇಶ್ವರಾಯ ನಮಃ. ಓಂ ಶನೇಶ್ವರಾಯ ನಮಃ. ಓಂ ಶನೇಶ್ವರಾಯ.
ಸಂ ಬರಬೇಕು, ಸಂ. ಓಂ ಸಂ ಶನೇಶ್ವರಾಯ ನಮಃ. ಓಂ ಸಂ ಶನೇಶ್ವರಾಯ ನಮಃ.